ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ರವರು ಸರ್ಕಾರಿ ನಿವೃತ್ತ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಪಿಂಚಣಿಯನ್ನು ಪರಿಷ್ಕರಿಸಲು ಸಾಧ್ಯವಿಲ್ಲವೆಂದು ನಿರ್ಣಯ ಕೈಗೊಂಡಿರುವುದನ್ನು ಖಂಡಿಸಿ ಪಾಂಡವಪುರ ತಾಲೂಕು ಸರ್ಕಾರಿ ನಿವೃತ್ತಿ ನೌಕರರ ಸಂಘದ ಪದಾಧಿಕಾರಿಗಳು ತಹಸೀಲ್ದಾರ್ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಮನವಿ ಸಲ್ಲಿಸಿದರು. ಪಾಂಡವಪುರ ತಾಲೂಕು ಆಡಳಿತ ಸೌಧದ ಕಚೇರಿ ಬಳಿ ಜಮಾವಣೆಗೊಂಡ ನಿವೃತ್ತಿ ನೌಕರರು ಲೋಕಸಭೆಯಲ್ಲಿ ಸರ್ಕಾರಿ ನಿವೃತ್ತಿ ನೌಕರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಆರ್ಥಿಕ ಬಿಲ್ಲನ್ನು ಮಂಡಿಸುವಾಗ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ಒಂದಕ್ಕೆ ಮೊದಲು ನಿವೃತ್ತರಾದ ಸರ್ಕಾರಿ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಪಿಂಚಣಿ ಪರಿಷ್ಕರಿಸಲು ಸಾಧ್ಯವಿಲ್ಲ ಸಾಧ್ಯವಾಗಿಲ್ಲ ಎಂಬ ನಿರ್ಣಯ ಕೈಗೊಂಡಿರುವ ಕ್ರಮ ವಿರೋಧಿಸಿ ತಹಸೀಲ್ದಾರ್ ಎಸ್ ಸಂತೋಷ್ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಮನವಿ ಪತ್ರ ರವಾನಿಸಿದರು. ಕೇಂದ್ರ ಸರ್ಕಾರ ಈಗಾಗಲೇ ಎಂಟನೇ ವೇತನ ಆಯೋಗ ರಚನೆ ಮಾಡಿರುವ ಪ್ರಯುಕ್ತ ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ಒಂದರ ಮೊದಲು ನಿವೃತ್ತಿಯಾದ ಸರ್ಕಾರಿ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರಿಗೆ ಆರ್ಥಿಕ ಸಂಕಷ್ಟಕ್ಕೊಳಗಾಗುತ್ತಾರೆ ಎಂಬ ಸಂಶಯ ಉಂಟಾಗಿರುತ್ತದೆ. ಹೀಗಾಗಿ ವಿವಿಧ ಬೇಡಿಕೆಗಳಾದ ಸಂಧ್ಯಾ ಕಿರಣ ಸರ್ಕಾರಿ ನಿವೃತ್ತ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಬೇಡಿಕೆಗಳನ್ನು ಜಾರಿಗೊಳಿಸುವುದು, ಎಪ್ಪತ್ತರಿಂದ ಎಂಬತ್ತು ವರ್ಷದೊಳಗಿನ ವಯೋಮಿತಿ ಮೀರಿದವರಿಗೆ ಶೇಕಡ ಹತ್ತರಷ್ಟು ಮೂಲ ಪಿಂಚಣಿ ಹೆಚ್ಚಿಸುವುದು, ಮರಣ ಹೊಂದಿದ ಸಂದರ್ಭದಲ್ಲಿ ಅಂತಿಮ ವಿಧಿವಿಧಾನಗಳ ವೆಚ್ಚಗಳನ್ನು ನಿರ್ವಹಿಸಲು ಹತ್ತು ಸಾವಿರ ರೂಗಳನ್ನು ನಾಮನಿರ್ದೇಶಕರಿಗೆ ಹಣ ಪಾವತಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು. ಈ ವೇಳೆ ಸಂಘದ ಅಧ್ಯಕ್ಷರಾದ ಎಸ್ ನಾರಾಯಣಗೌಡ, ಉಪಾಧ್ಯಕ್ಷರಾದ ಚಂದ್ರಶೇಖರಯ್ಯ, ಶ್ರೀ ಕೆಂಪು, ಕಾರ್ಯದರ್ಶಿಯವರಾದ ಎಂ ಬೋರೇಗೌಡ, ಆಪ್ತ ಕಾರ್ಯದರ್ಶಿಯಾದ ಶ್ರೀ ಸಿ ಎ ಶಾಂತರಾಮು, ಖಜಾಂಚಿಯವರಾದ ಪೊಲೀಸ್ ಜವರೇಗೌಡ, ಸಂಘಟನಾ ಕಾರ್ಯದರ್ಶಿ ಶ್ರೀ ಶಿವೇಗೌಡ, ಮಹಿಳಾ ಕಾರ್ಯದರ್ಶಿ ಶ್ರೀಮತಿ ಶಿವಮ್ಮ, ಸಾಂಸ್ಕೃತಿಕ ಕಾರ್ಯದರ್ಶಿ ಶ್ರೀ ಬೆಟ್ಟಯ್ಯ ಹಾಗೂ ಈ ನಿರ್ದೇಶಕರು ಹಾಜರಿದ್ದರು.
ಕೂಡ ಇವತ್ತು ನಮ್ಮ ಸಂಘದ ಮುಖಾಂತರ ಪ್ರಧಾನಮಂತ್ರಿಯವರಿಗೆ ನಮ್ಮ ಮನವಿಯನ್ನು ಮ- ಸಹಿಗಳೊಂದಿಗೆ ನಮ್ಮ ಮೈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ತಹಸೀಲ್ದಾರ್ ಸಾಹೇಬ್ರವರಿಗೆ, ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಡಿ ಸಿ ಹೋಯ್ತದೆ. ಡಿ ಸಿಯಿಂದ ಮೇಲಿಗೆ ಭಾರತದ ಪ್ರಧಾನಮಂತ್ರಿಯವರಿಗೆ ನಮ್ಮ ಮನವಿ ಪತ್ರ ಮತ್ತು ಸಹಿಗಳೊಂದಿಗೆ ಹೋಯ್ತದೆ. ಆ ಇದನ್ನು ಕಳಿಸ್ಕೊಡ್ಬೇಕು ಅಂತ ನಾವು ತಹಸೀಲ್ದಾರ್ನ ಮನವಿ ಮಾಡ್ಕೊಂಡಿದ್ದೇವೆ, ಮನವಿ ಕೊಡ್ತೀವಿ. ಅವ್ರ ಮುಖಾಂತರ ಎಲ್ಲ ಸಹಿ ಸಮೇತ ಅವ್ರಿಗೆ ಭಾರತದ ಪ್ರಧಾನಮಂತ್ರಿಯವರಿಗೆ ತಲುಪಿಸ್ತೇವೆ.
ಈಗ ಎಷ್ಟು ತಿಂಗಳಿಂದ ನಿಮಗೆ ಬಂದಿಲ್ಲ?
ಮುಂದಕ್ಕೆ
ಪಿಂಚಣಿ ಯೋಜ ಪಿಂಚಣಿ ಯೋಜನೆನ ಇನ್ನು ಮುಂದೆ ಪರಿಷ್ಕರಣೆ ಮಾಡೋಕ್ಕಾಗಲ್ಲ ಅಂತೇಳಿ ಹೇಳಿರೋದ್ರಿಂದ, ಆರ್ಥಿಕ ಸಚಿವ ಆ, ಇದು ನಿರ್ಮಲಾ ಸೀತಾರಾಮನ್ ಅವರು ಹೇಳಿಕೆ ನೀಡಿರೋದ್ರಿಂದ ಈ ಒಂದು ಮುಷ್ಕರವನ್ನು ನಾವು ಮಾಡಿ ಆ, ತ- ಸಂಬಂಧಪಟ್ಟ ತಹಸೀಲ್ದಾರರಿಂದ ಆ, ಕೇಂದ್ರ ಸ ಆ, ಮನವಿ ಮಾಡ್ತಾ ಇರೋದು, ಪ್ರಧಾನಮಂತ್ರಿಯವರು ಮನವಿ ಮಾಡ್ತಾ ಇರೋದು ಮಾಡ್ತಾ ಇರೋದು ಅದರಿಂದ ಹೌದು.
ಪ್ರಧಾನಮಂತ್ರಿ ಕೇಂದ್ರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ನಾವು ಮಾಡ್ತಾ ಇರೋದು.
ನಿಲ್ಲಿಸಿದ್ರೆ ಖಂಡಿತ ನೌಕರರಿಗೆ ತುಂಬ ತೊಂದರೆ ಆಗುತ್ತೆ. ಹೇಗೆ ಈಗ ನೌಕರರಿಗೆ ಯಾವ ರೀತಿ ಡಿ ಎ ಇತ್ಯಾದಿಗಳನ್ನು ಕೊಡ್ತಾ ಇದ್ದಾರೋ ಅದೇ ರೀತಿ ನಮಗೂ ಕೂಡ ಕೊಡ್ತಾಯಿದ್ರು. ಇನ್ನು ಮುಂದೆಯೂ ಕೂಡ ಅದೇ ರೀತಿ ಕೊಡಬೇಕು. ಮತ್ತು ಇನ್ನೆರಡು ನಾವು ಬೇಡಿಕೆಗಳನ್ನು ನಾವು ಕೊಟ್ಟಿದ್ದೀವಿ. ಎಪ್ಪತ್ತು ವರ್ಷ ಆದಮೇಲೆ ಎಂಬತ್ತು ವರ್ಷದವರೆಗೆ ಅವ್ರಿಗೂ ಕೂಡ ಇನ್ಕ್ರಿಮೆಂಟನ್ನು ಕೊಡಬೇಕು ಹತ್ತು ಪರ್ಸೆಂಟು ಅಂತ ಹೇಳಿ. ಮತ್ತು ಆರೋಗ್ಯದ ಬಗ್ಗೆ ಅದನ್ನು ಕೂಡ ಕೊಡಬೇಕು ಅಂತ ಹೇಳಿ ನಾವು ತಿಳಿಸಿದ್ದೀವಿ. ದಯಮಾಡಿ ಅವೆಲ್ಲವನ್ನು ಕೂಡ ಪರಿಗಣಿಸಬೇಕು ಅಂತ ಹೇಳಿ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ ಆ ಮನವಿಯನ್ನು ಪ ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ.